ಬಹಳ ಮುಖ್ಯವಾದ ವಿಷಯ ಎಂದರೆ ಇವತ್ತಿನ ದಿವಸ ಬರುವ ಇಪ್ಪತ್ತನೇ ತಾರೀಕಿನ ದಿವಸ ಭಾನುವಾರ ಬೆಂಗಳೂರಿನ ಆನಂದರಾವ್ ಸರ್ಕಲ್ನಲ್ಲಿರುವಂತ ಗಾಂಧಿನಗರ್ ರಿಯಾಲ್ಟೋ ಹೋಟೆಲ್ನಲ್ಲಿ ಈ ಸಂಘದ ವತಿಯಿಂದ ರಾಜ್ಯ ಮಟ್ಟದ ವಧುವರರ ಸಮಾವೇಶ, ಅಂತರ್ರಾಜ್ಯ ಅಂತಾರಾಷ್ಟ್ರ ಮಟ್ಟದ ವಧುವರರ ಸಮಾವೇಶವನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಎಲ್ಲ ರಾಜ್ಯಗಳಿಂದಲೂ ಸಹಿತ ಸಮಾಜದ ವಧುವರರು ಆಗಮಿಸ್ತಾ ಇದ್ದಾರೆ. ಈ ರಾಜ್ಯದ ಎಲ್ಲ ವಧುವರರು ಸಹಿತ ಈ ಒಂದು ಸಮಾರಂಭದ ಸದುಪಯೋಗವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸ್ಲಿಕ್ಕೆ ನಾನು ಈ ಸಮಾಜಕ್ಕೆ ಬಹಳ ಹಿಂದಿನಿಂದಲೂ ಸಹಿತ ವಧುವರರ ಸಂಕಷ್ಟದಲ್ಲೇ ಇದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಅವರಿಗೆ ನಾವು ವರದಿ ವರದಿಯನ್ನ ಓದಿದ ಮೇಲೆ ಅದನ್ನು ತಿಳ್ಕೊಂಡ ಮೇಲೆ ಹೇಳಲಿಕ್ಕೆ ಸಾಧ್ಯ ಇದೆ. ಆದರೆ ಇವತ್ತಿನ ದಿವಸ ಅವ್ರು ಮಾಡಬೇಕಾಗ್ತದೆ. ಈಗಲೇ ನಾವು ಅದನ್ನು ವಿರೋಧ ಮಾಡೋದು ನಾವು ತಿಳಿಲಾರದೇನೆ ವಿರೋಧ ಮಾಡಿದರೆ ತಪ್ಪಾಗ್ತದೆ. ಅದಕ್ಕಾಗಿ ಅದನ್ನು ಮೊದಲು ಅರ್ಥ ಎಷ್ಟಿಗಂತೂ ರಿಸರ್ವೇಶನ್ ಸಂವಿಧಾನ ಯಾವತ್ತು ಬಂದಿದೆನೋ ಅವತ್ತಿನಿಂದಲೂ ಅವ್ರಿಗೆ ಸಿಗ್ತಾ ಇದೆ. ಮೇಲ್ವರ್ಗದವ್ರಿಗಂತೂ ಮೀಸಲಾತಿ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವರು ಎಲ್ಲಾ ವಿಚಾರಗಳಲ್ಲೂ ಎಲ್ಲಾ ವಿಧದಲ್ಲಿಯೂ ಸಹಿತ ಮೇಲ್ವರ್ಗದವರು ಮೇಲೆ ಹೋಗಿದ್ದಾರೆ. ಇನ್ನ ಹಿಂದುಳಿದ ವರ್ಗ ಅನ್ನುವಂಥದ್ದು ಏನ್ ಮಧ್ಯದಲ್ಲಿದೆ, ಈ ವರ್ಗದವರಿಗೆ ಮಾತ್ರ ಇದರ ಅವಶ್ಯಕತೆ ಬಹಳ ಇದೆ. ಇಲ್ಲೇ ಮೀಸಲಾತಿ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಗಳು ಬರಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಆದ್ರೆ ಬಹಳ ದುಃಖದಿಂದ ಹೇಳ್ಬೇಕು ಅಂತಂದ್ರೆ ವರದಿಗಳು ಎಕ್ಸೆಪ್ಟ್.
ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ ಸರ್ ಸ್ಥಾನಮಾನ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮತ್ತು ಇವತ್ತ ಇಲ್ಲಿ ನಮ್ಮ ಸಮಾಜದ ಹಿರಿಯರು ಏನು ಎಲ್ಲ ನಮ್ಮ ಆ, ಹಿರಿಯರೆಲ್ಲ ಸೇರ್ಕೊಂಡ್ಬಿಟ್ಟು ಇವತ್ತ ಏನು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಏನೀಗ ನಮಗೆ ಈ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿದರೆ ಇದೊಂದು ಅವೈಜ್ಞಾನಿಕವಾದಂತಹ ಜಾತಿ ಗಣತಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತ ಏಳು ಲಕ್ಷ ಐವತ್ತೆಂಟು ಸಾವಿರ ತೋರಿಸಿದ್ದಾರೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಒಂದು ಮಾಹಿತಿ, ನಮ್ಮ ಸಂಸ್ಥೆಯಿಂದ ಸಮಾಜಗಳಿಂದ ನಾವು ಸರ್ವೆ ಮಾಡಿರೋ ಪ್ರಕಾರ, ರಾಜ್ಯದಲ್ಲಿ ವೋಟಿಂಗ್ ಆಗೋದ್ರ ಪ್ರಕಾರ ನೋಡಿದ್ರೆ ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ, ಮೂವತ್ತೈದು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಸಮಾಜ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಮಾಧ್ಯಮ ಮಿತ್ರದವ್ರಿಗೆ ಹೇಳೋದು ನಾನು ಬಯಸ್ತೀನಿ. ಯಾಕಂದ್ರೆ ಇವತ್ತು ಚಾಮರಾಜನಗರ ಅನ್ನೋ ಒಂದು ಜಿಲ್ಲೆಯಲ್ಲಿ ಅಲ್ಲೇ ನಾವು ಇವತ್ತ ಅಲ್ಲಿ ಐದು ಕಾನ್ಸ್ಟಿಟ್ಯೂನ್ಸಿ ಐದು ಕಾನ್ಸ್ಟಿಟ್ಯೂನ್ಸಿ ಇದೆ, ಐದು ತಾಲೂಕುಗಳಲ್ಲಿ ಅಲ್ಲೇ ನಾವು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಜನಸಂಖ್ಯೆ ಚಾಮರಾಜನಗರದಲ್ಲಿ ಇದೀವಿ. ಬೆಳಗಾಮಲ್ಲಿ ಹನ್ನೆರಡು ತಾಲೂಕು ಬರ್ತವೆ, ಬೆಳಗಾಂ ಜಿಲ್ಲೆಯಲ್ಲಿ ಹನ್ನೆರಡು ತಾಲೂಕು ಬರ್ತವೆ, ಅಲ್ಲೇ ನಾವು ಹದಿನೆಂಟು ತಾಲೂಕು ಬರ್ತವೆ, ಅಲ್ಲಿ ಕೂಡ ನಾವು ಸುಮಾರು ಐದು ಲಕ್ಷ ಜನಸಂಖ್ಯೆ ನಾವು ಬೆಳಗಾಮಲ್ಲೇ ಇದೀವಿ. ಬೆಳಗಾಮಲ್ಲಿ ಇನ್ನು ಚಿತ್ರದುರ್ಗದಲ್ಲಿ ಒಂದ್ ಲಕ್ಷ ಇದೀವಿ, ಚಿಕ್ಕಮಗಳೂರಲ್ಲಿ ಒಂದ್ ಲಕ್ಷ ಇದೀವಿ, ತುಮಕೂರಲ್ಲಿ ಒಂದ್ ಲಕ್ಷ ಇದೀವಿ. ಯಾಕಂದ್ರೆ ಇದೆಲ್ಲ ನಾನು ಸುಮಾರು ಎರಡು ಲಕ್ಷದ ಮೂವತ್ ಸಾವಿರ ಸಾವಿರ ಮೂವತ್ತಾರು ಸಾವಿರ ಕಿಲೋಮೀಟರ್ ಅಧ್ಯಕ್ಷ ಆದ ಸುಮಾರು ನಾಲ್ಕು ವರ್ಷಗಳ ಕಾಲ ಓಡಾಡಿದ್ದು ಬಾಂಧವ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಇದನ್ನ ಮಾಡಿರ್ತಕ್ಕಂಥದ್ದು ಸರಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಈ ಕ್ಯಾಟ್ ಫಿಶ್ ಅಂತ ಬರ್ತದೆ ಹಿಂದೆ, ಅದು ಈ ಸಣ್ಣ ಸಣ್ಣ ಮೀನೆಲ್ಲ ತಿಂದಾಕ್ಬಿಡ್ತದೆ, ಈ ಈ ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕ್ಬಿಡ್ತದೆ. ಹಂಗೆ ಇವತ್ತು ಸಣ್ಣ ಸಣ್ಣ ಸಮಾಜದನ್ನೆಲ್ಲ ತಿಂದಾಕೋದಕ್ಕೆ ಹೊಟ್ಟದಾರೆ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಈ ಮಾತನ್ನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಐಂದ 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 ಅಂತ ಬಂದ್ರು. ಅಧಿಕಾರ ಬಂದ್ಮೇಲೆ ಏನ್ ಹೇಳಿ, ಅಧಿಕಾರ ಬರೋ ತನಕ ಐಂದ, ಅಧಿಕಾರ ಬಂದ್ಮೇಲೆ ಇವತ್ತು ಯಾ ಐಂದನೂ ಇಲ್ಲ, ಏನಿಲ್ಲ, ಯಾರಿಗೂ ಏನು ಮಾಡಿಲ್ಲ. ಏನ್ ಹೇಳಿ, ಅವ್ರು ಯಾರಿಗೂ ಏನು ಏನು ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇಲ್ಲ. ಅವ್ರ ಹತ್ರ ಕಾಲ ಕೃಷ್ಣಕ್ಕೆ ಒಬ್ಬೊಬ್ರು ಒಂದು ಮುಖ್ಯಮಂತ್ರಿ ಪರಿಹಾರ ಇದಕ್ಕೆ ಹೋಗಿ ಅಲ್ಲಿ ಕೃಷ್ಣಕ್ಕೆ ಹೋಗಿ ಭೇಟಿ ಮಾಡೋದೇ ಕಷ್ಟ ಆಗ್ಬಿಟ್ಟೈತಿ. ಆ ಭೇಟಿ ಮಾಡಕ್ ಹೋಗಿ ಕೂಡ ಒಬ್ರು ಯಾರು ಬ್ರೋಕರ್ ಇಟ್ಕೊಂಡೋಗಿ ಭೇಟಿ ಮಾಡಿದ್ರೆ ಅವ್ರಿಗೆ ಅವಕಾಶ ಅಷ್ಟೇ. ಬಡವ್ರಿಗೆ ಏನ್ ಬಂತು, ಏನ್ ಸಿಗುತ್ತೆ, ಏನು ಸಿಗ್ತಕಲ್ಲ, ಇದು ಖಂಡಿಸ್ತೀನಿ. ಯಾಕಂದ್ರೆ ಹಿಂದಿದ್ದ ಸಿದ್ದರಾಮಯ್ಯನೇ ಬೇರೆ, ಈ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದು ಬೇರೆ ಅಂತ ಅನಿಸ್ತೈತೆ ನನಗೇನೋ. ಆ ಸಿದ್ದರಾಮಯ್ಯನೇ ಬೇರೆ, ಈ ಸಿದ್ದರಾಮಯ್ಯನೇ ಬೇರೆ ಇರ್ಬೋದು ಅಂತ ನನ್ನ ಅನಿಸ್ತದೆ, ನನ್ನ ಅನಿಸಿಕೆ. ಯಾಕಂದ್ರೆ ಸಿದ್ದರಾಮಯ್ಯ ಮುಂದೆ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಲ್ಲ ಈಗ. ಯಾಕಂದ್ರೆ ಸಿದ್ದರಾಮಯ್ಯ ನಾನು ಬಹಳಷ್ಟು ನೋಡ್ಬಿಟ್ಟೆ. ಯಾಕಂದ್ರೆ ಇವತ್ತಿನ ಇವತ್ತಿನ ಇದರಲ್ಲಿ ಈ ಜನಗಳದ್ದು ಜನಗಣತಿ ಇದ್ರಲ್ಲಿ ಎಲ್ಲರಿಗೂ ಕೂಡ ಬಹಳ ಇದು ತೊಂದರೆ ಆಗಿದೆ. ಯಾಕಂದ್ರೆ ನಾವು ಸಣ್ಣ ಸಣ್ಣ ಸಮಾಜ, ನಾವು ಇರ್ಬೋದು, ಯಾದವ್ ಸಮಾಜ ಇರ್ಬೋದು, ಮಡಿವಾಳ ಇರ್ಬೋದು, ವಿಶ್ವಕರ್ಮ, ನಾವೆಲ್ಲ ಸಣ್ಣ ಸಣ್ಣ ಸಮಾಜಗಳು ಒಂದಾದ್ರೆ ಬೇಕಾದ್ ಮಾಡ್ತೀವಿ. ಏನು ರಾಜ್ಯದಲ್ಲಿ ಬೇಕಾದ್ ಮಾಡ್ಬೋದು ನಾವು, ಏನು ಯಾರನ್ನ ಬೇಕಾದ್ರೆ ಗೆಲ್ಸ್ಬೋದು, ಯಾರನ್ನ ಬೇಕಾದ್ರೆ ಸೋಲ್ಸ್ಬೋದು, ರಾಜ್ಯವನ್ನು ಆಡಳಿತ ಮಾಡ್ಬೋದು. ಯಾಕಂದ್ರೆ ಇವತ್ತ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಅಧಿಕಾರ ಇದ್ದಾಗ ಏನು ಈಗ ನಮ್ಮ ಪೊಲೀಸ್ ಅಧಿಕಾರಿಗಳು ಡ್ರೆಸ್ ಮೇಲೆ ಇದ್ದಾಗಲೇ ಒಂಥರ ಅನ್ಯೂನಿಫಾರ್ಮ್ ಇದ್ದಂಗೆ, ಅವ್ರು ವಿರೋಧ ಪಕ್ಷ ನಾಯಕರಿದ್ದಾಗ ಎಲ್ಲಾ ಕಾರ್ಯಕ್ರಮಗಳಿಗೆ ಅಲ್ಲಿ ದೇವಸ್ಥಾನಗಳಿಗೆ ಚಾಮರಾಜನಗರ, ಮೈಸೂರು ಬರೋರು, ನಾನೆಲ್ಲ ಜೊತೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀನಿ, ಹ್ಞೂ ಏನು ಮಾತ್ರ ನಮ್ಗೆಲ್ಲ ಸಪೋರ್ಟ್ ಮಾಡ್ರಪ್ಪ ಅಂತ ಹೇಳೋದಷ್ಟೇ. ಯಾಕಂದ್ರೆ ನಾನು ಒಬ್ಬ ಬಿಜೆಪಿಯಲ್ಲಿ ಮಾಜಿ ನಿಗಮದ ಅಧ್ಯಕ್ಷ ಆಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ದಿವಾಳಿ ಆಗಿ ಹೋಗಿದೆ ಸರ್ಕಾರ, ಸರ್ಕಾರ ದಿವಾಳಿನ ಹೇಳಂಗಿಲ್ಲ ಇವತ್ತು ಎಲ್ಲರಿಗೂ, ಇವತ್ತು ಮಾಧ್ಯಮದ ಮಿತ್ರರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆತರ ಇವತ್ತ ಹೇಳ್ತಿದ್ರು ಮುಂಚೆ ಬಿಜೆಪಿ ಸರ್ಕಾರ ಹಂಗೆ, ಬಿಜೆಪಿ ಸರ್ಕಾರ ಹಿಂಗೆ ಅಂತ. ಇವತ್ತು ಬಿಜೆಪಿ ಸರ್ಕಾರ ಒಳ್ಳೆ ಆಡಳಿತವನ್ನ ಕೊಟ್ಟಿದ್ದ ಜನಕ್ಕೆ, ಅದಕ್ಕಿಂತ ಇವತ್ತ ದುರ್ ದುರಾಡಳಿತ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅಂತಕ್ಕಂಥದ್ದು ಮಾತನ್ನ ಹೇಳಿ, ನಮ್ಮ ಸಮಾಜಕ್ಕೆ ಏನೀಗ ಏಳು ಲಕ್ಷ ಐವತ್ತೆಂಟು ಸಾವಿರ ಅಂತಕ್ಕಂಥದ್ದು ಇದು ಬಹಳ ಸುಳ್ಳು.
ಸುಳ್ಳಲ್ಲಿ ಸುಳ್ಳಿದು. ಇನ್ನು ಇದಕ್ಕೆ ಯಾರಾದ್ರೂ ಒಬ್ಬರು ಸಾಮಾನ್ಯ ಜನ ಇವತ್ತು ಅವ್ರಿಗೆ ಗೊತ್ತು. ಇವತ್ತ ಇವತ್ತು ಹಿಂದೆ ದೇವೇಗೌಡರು ಒಂದು ಇದರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ, ಉಪ ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರರು ಮೂವತ್ತೆರಡು ಕ್ಷೇತ್ರದಲ್ಲಿ ಎಂ ಎಲ್ ಎ ಮಾಡ್ಬೋದು, ಎಂ ಎಲ್ ಎ ಸೋಸ್ಬೋದು ಅಂತ ಶಕ್ತಿ ಉಪ್ಪಾರ ಸಮಾಜಕ್ಕಿದೆ. ಅವರಿಗೆ ಸಂಘಟನೆ ಇಲ್ಲ. ಇವತ್ತು ನಿಗಮಗಳು ಏನಕ್ಕೆ ಮಾಡಿದ್ರು? ಇವತ್ತು ನಿಗಮಗಳು ಕಣ್ಣಿಲ್ದರು, ಕಾಲಿಲ್ದರು, ಕುಳ್ರಿಗೆ, ಹ್ಯಾಂಡಿಕ್ಯಾಪ್ಟ್ಗೆ ನಿಗಮಗಳು ಮಾಡಿದ್ರು. ಆದ್ರೆ ಇವ್ರ ಕೈಲಿ ಕೆಲಸ ಮಾಡ್ಕೊಂಡು ದುಡ್ಕ ತಿನ್ನಕ್ಕಾಗ ದುಡ್ಕ ತಿನ್ನಕ್ಕಾಗತ್ತಾ? ಆಗಲ್ಲ ಅವ್ರಿಗೆ. ಅಂತವ್ರಿಗೆ ಅಂತ ಅಂದ್ರೆ ಅಂತ ಸಮಾಜಗಳು ಓಲೈಕೆ ಮಾಡಿ ಇವತ್ತ ನಿಗಮಗಳನ್ನೆಲ್ಲ ಮಾಡಿದ್ರು. ಇವತ್ತೇನಾಯ್ತು? ಇವತ್ತು ಉಪ್ಪಾರ ನಿಗಮ ಹೊರಕೆ ಹಾಕಿದ್ರು. ಅಲ್ಲಿಂದ ಇವತ್ತ ಏನು ಅಂಬಿಗರ ಚೌಡಯ್ಯ ಆ ನಿಗಮವನ್ನು ಹೊರಕೆ ಹಾಕಿದ್ರು, ಆ, ಈ ವಿಶ್ವ ವಿಶ್ವಕರ್ಮ ನಿಗಮವನ್ನು ಹೊರಕೆ ಹಾಕಿದ್ರು, ಆ, ಅಲ್ಲಿಂದ ಸವಿತಾ ಸಮಾಜ ನಿಗಮ ಎಲ್ಲ ಹೊರಗೆ ಬಂದ್ರು. ಸಾವಿರ ಸಾವಿರ ಕೋಟಿ ಫಂಡ್ ಬರುತ್ತೆ ಈಗ ದೇವರಾಜ ಅರಸಿಗೆ. ಮುಂಚೆ ಸಾವಿರ ಕೋಟಿ ಬರ್ತಿತ್ತು, ಎರಡ್ ಸಾವಿರ ಕೋಟಿ ಫಂಡ್ ಬರ್ತಿತ್ತು. ಇವತ್ತು ಅಷ್ಟೇ ಅಲ್ಲಿ ಫಂಡ್ ಬರ್ತಿದೆ. ಮತ್ತೆ ಅದಲ್ಲೇ ಎಲ್ಲಿ ಹೋಗ್ತಿ? ಯಾರು ಯಾರು ಬಳಸ್ಕೊತಿದಾರೆ ಹಂಗಾರೆ? ಒಳ್ಳೆ ಪ್ಲಾನ್ ಮಾಡಿಬಿಟ್ಟು ಸಿದ್ದರಾಮಯ್ಯ ಎಲ್ಲ ನಿಗಮ ಹೊರಗೆ ಹಾಕಿದ್ರು. ಅಲ್ಲಿ ಮಾತ್ರ ಆ ಸಮುದಾಯ, ದೊಡ್ಡ ದೊಡ್ಡ ಸಮುದಾಯಗಳು ಮಾತ್ರ ಅಲ್ಲಿ ನಿಗಮದಲ್ಲಿದೆ. ಆ ನಮ್ ಬರೋ ಈಗ ಸವಲತ್ತೇ ಇಲ್ಲ ನಮಗೀಗ. ಈಗ ಐದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಇದೆ. ಅಲ್ಲಿ ಖರ್ಚಿಗೂ ದುಡ್ಡಿಲ್ಲ ಹೇಳಿ. ಅಲ್ಲಿ ನಿಗಮದಲ್ಲಿ ಪಾಪ ಅವ್ರು ಓಡಾಡಕ್ಕೆ ಟಿ ಎ ಡಿ ಎ ಖರ್ಚಿಗೂ ದುಡ್ಡಿಲ್ಲ ಅಂತ ಪರಿಸ್ಥಿತಿಗಳಿದಾವೆ. ಹಾಗಾಗಿ ಏನು ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ಇವರು ಆದಷ್ಟು ಬೇಗ ರಾಜೀನಾಮೆ ಕೊಟ್ಬಿಟ್ಟು, ಏನೋ ಇದು ನಡ್ಸ ಸರ್ಕಾರ ನಡ್ಸಕ್ ಆಗಲ್ಲ, ಇವ್ರು ರಾಜೀನಾಮೆ ಕೊಟ್ಟು ಹೋಗೋದು ಅಂತ ಕೇಳಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯದ ನಮ್ಮ ಈ ಏನು ನಮ್ಮ ಇವತ್ತು ಮೀಡಿಯಾ ಮುಖಾಂತರ, ಮಾಧ್ಯಮದ ಮುಖಾಂತರ ಅವರಿಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ
ಸಮಾಜ ಒ ಬಿ ಸಿಗಳು ತೊಂಬತ್ತ ಆರು ಪರ್ಸೆಂಟ್ ಇರೋ ಜನಸಂಖ್ಯೆಗೆ ಮೋಸ ಆಗ್ತಾ ಇದೆ. ಏನು ನಾಲ್ಕು ಪರ್ಸೆಂಟ್ ಎರಡು ಪರ್ಸೆಂಟ್ ಮುಂದಿರೋ ಸಮಾಜದವ್ರಿಗೆ ಯಾವುದೇ ಸಮಾಜದವ್ರಿಗೆ ಬೆನಿಫಿಟ್ ಇಲ್ಲ. ಆದ್ರಿಂದ ನಾವೆಲ್ಲರೂ ಸೇರಿ ಇದನ್ನ ಬೈಕಾಟ್ ಮಾಡ್ತೀವಿ.
ಅಂದ್ರೆ ಅತ್ಯಂತ ಹಿಂದುಳಿದ ವರ್ಗದವ್ರನ್ನ ಸಿದ್ದರಾಮಯ್ಯನವರು ಈ ವರದಿ
ಎರಡು ಏನಲ್ಲಿದ್ದವ್ರನ್ನ ಇವತ್ತು ಹಿಂದಕ್ಕೆ ಅವ್ರ ಮೇಲಿದ್ದವರು ಕೆಳಗಡೆ ಬರ್ತಾ ಇದ್ದಾರೆ. ಅಂದ್ರೆ ಮುಂದುವರೆದವರು ಹಿಂದಕ್ಕೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲ ಮುಂದುವರೆದವರು ಅಂತ ಅವ್ರ ಲೆಕ್ಕದಲ್ಲಿ ಬಂದಿದೆ.
ಈಗ ಅವರು ಕೆನೆ ಪದರ ನೀತಿನ ಅನುಸರಿಸ್ತಾರೆ. ಅಂದ್ರೆ ವರ್ಗ ಒಂದರಲ್ಲಿ ಇದ್ದರು ನೀವು
ಇಲ್ಲ, ಆ, ಇದ್ವಿ.
ಕೆಟಗರಿ ಒನ್ನಲ್ಲಿ
ಎರಡು ಸಾವಿರ
ಒಂದು ಎ ಒಂದು ಬಿ ಅಂತೇಳಿ ಮಾಡ್ತಾ ಇದ್ದಾರೆ.
ವೀರಪ್ಪ ಮೊಯ್ಲಿ ಅವರು ದೇವೇಗೌಡರು ಪೀರಿಯಡ್ ಅಲ್ಲಿ ನಮ್ಗೆ ಕೆಟಗರಿ ಒನ್ ಮಾಡಿದ್ರು.
ಒನ್ ಮಾಡಿದ್ದಾರೆ ಹಿಂದೆ.
ಒಂದು ಮಾಡಿ ನಮ್ಮ ಸಮಾಜದ ಮಕ್ಕಳಿಗೆ ಫೀಸ್ ಕನ್ಸೆಷನ್ ಅಂದ್ರೆ ಇವ್ರು ಎಸ್ ಸಿ ಎಸ್ ಟಿಗೆ ಈಕ್ವಲ್ ಆಗಿದ್ದಾರೆ, ಇವ್ರಿಗೆ ಎಸ್ ಸಿ ಎಸ್ ಟಿ ಸೇರ್ಸಕ್ಕಾಗಲ್ಲ, ಆದ್ರಿಂದ ಇವ್ರಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್, ಫೀಸ್ ಕನ್ಸೆಷನ್ ಕೊಟ್ಟು ಇವ್ರ ಮೇಲೆ ವಿದ್ಯಾಭ್ಯಾಸ ಕಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಕೊಟ್ರು. ಆಮೇಲೆ ಏನ್ ಮಾಡಿದ್ರು ಮೈಲಿ ಅವರು, ಇವರು ಅತ್ಯಂತ ಸೆನ್ಸಸ್ ಮಾಡಿದ್ರು ನೌಕರರು ಎಷ್ಟಿದ್ದಾರೆ ಅಂತ. ಇದುವರೆಗೂ ಒಂದು I A S ಇಲ್ಲ, ಒಬ್ರು I P S ಇಲ್ಲ. ಈಗ ಮಾತ್ರ ಮೊನ್ನೆ ಕಳೆದ ವರ್ಷದಲ್ಲಿ ಒಬ್ರು ಆಗಿದ್ದಾರೆ ಕರ್ನಾಟಕದಿಂದ. ಇಂಥ ಒಂದು ಸಮಾಜದಲ್ಲಿ ನಾವು ಯಾವ K A S I A S officer ಹೆಚ್ಚಾಗಿಲ್ಲ. ಆದ್ರಿಂದ ನಮ್ಮ ಮಕ್ಕಳಿಗೆ ಎಜುಕೇಶನ್ ಇಲ್ಲ, ಇನ್ಸ್ಟಿಟ್ಯೂಷನ್ ಇಲ್ಲ. ನಾವು ಸರ್ಕಾರಿ ಸ್ಕೂಲ್ ಬಿಟ್ರೆ ಬೇರೆ ಪ್ರೈವೇಟ್ ಸ್ಕೂಲ್ ಅಲ್ಲಿ ಓದಕ್ಕಾಗಲ್ಲ.
ನಿಮ್ಮಲ್ಲಿ ಒಟ್ಟು.
ಅಂತ ಕೆಲಸ
ಸರ್ ನಮ್- ನಮಸ್ತೆ, ನನ್ನ ಹೆಸರು ಭರತ್ ಮೈಲೂರು ಅಂತ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಆ, ಇವತ್ತು ನಾವು ಈ ಒಂದು ಏನು ವರದಿ ಹೊರ ಬಂದ್ಮೇಲಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಆಗಿರ್ಬೋದು, ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಏನಪ್ಪಾ ಅಂದ್ರೆ, ಇವತ್ತು ನಮ್ಮಲ್ಲಿ ಆರ್ಥಿಕವಾಗಿ ಮುಂದಿರ್ತಕ್ಕಂಥ ಸಮಾಜ ಅಲ್ಲ ಇದು. ನಮ್ಮನ್ನ ಕ್ಯಾಟಗರಿ ಒಂದು ಪ್ರವರ್ಗ ಒಂದಕ್ಕೆ ಯಾಕೆ ಸೇರ್ಸಿದಾರೆ ಅಂದ್ರೆ, ನಾವು ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜ ಅನ್ನೋದಕ್ಕೋಸ್ಕರ ನಮಗೆ ಪ್ರವರ್ಗ ಒಂದಕ್ಕೆ ಸೇರ್ಸಿದ್ದಾರೆ. ಅಂತದ್ರಲ್ಲೂ ಈಗ ನಮ್ಮನ್ನ ನಮ್ಮ ಹೋರಾಟ ಇದ್ದಿದ್ದು ಕುಲಶಾಸ್ತ್ರ ಅಧ್ಯಯನ ಮಾಡಿದ್ ಯಾಕೆ ವಿಚಾರ ಅಂದ್ರೆ, ನಾವು ಎಸ್ ಸಿ ಎಸ್ ಟಿಗಳು ಏನಿದಾರಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕಿಂತ ಅತಿ ಹಿಂದುಳಿದಿರ್ತಕ್ಕಂಥ ಜ- ಸಮಾಜ ಜನಾಂಗ ಇದು ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಅಂತದ್ರಲ್ಲಿ ಈಗ ಹಂಪಿ ವಿಶ್ವವಿದ್ಯಾಲಯ ಕೆ ಎಂ ಮೇತ್ರಿ ಅವರ ನೇತೃತ್ವದಲ್ಲಿ ಏನು ನಮ್ದು ಅಧ್ಯಯನ ಇರುತ್ತಲ್ಲ, ಆ ವರದಿ ಕೂಡ ಈಗಾಗಲೇ ಸರ್ಕಾರದ ಮುಂದೆ ಇದೆ. ನಾವು ಏನ್ ನಿರೀಕ್ಷೆ ಮಾಡಿದ್ವಿ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮಾಜಕ್ಕೆ, ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜಕ್ಕೆ ಇವತ್ತು ನಮ್ಗೆ ಯಾವ್ದೋ ಒಂದು ರೀತಿಯಲ್ಲಿ ನಮಗೆ ನ್ಯಾಯವನ್ನು ಕೊಡ್ತಾರೆ ಅಂತ ಹೇಳಿ ನಾವು ಆ ವರದಿನ ಇಷ್ಟು ದಿನ ಅಧ್ಯಯನ ಕಂಪ್ಲೀಟ್ ಆಗಿದ್ರು ಕೂಡ ಇದು ಇವತ್ತವರೆಗೂ ಸರ್ಕಾರದ ಗಮನಕ್ಕೆ ತರ್ತಾ ಇಲ್ಲ. ಇದು ನಾವು ಕೇಂದ್ರ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರ ಮನ್ಸು ಮಾಡಿದ್ರೆ ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡುವಂತ ಕೆಲಸನೂ ಕೂಡ ಆಗ್ಬೇಕು. ಈಗ ಅಧ್ಯಯನದ ವರದಿ ಬಂದು ನಮ್ಮ ಶಿವರಾಜ್ ತಂಗಡಗಿ ಸಾಹೇಬ್ರ ಹತ್ರ ಈಗ ಇದೆ, ಹಿಂದುಳಿದ ವರ್ಗ ಸಚಿವರ ಹತ್ರ ಈಗ ಕಚೇರಿಗೆ ಹೋಗಿದೆ. ಇದು ಅದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು ತಗೊಂಡೋದು ಕೇಂದ್ರಕ್ಕೆ ಶಿಫಾರಸ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ನಮ್ಮನ್ನ ಪ್ರವರ್ಗ ಒಂದು ಎ, ಪ್ರವರ್ಗ ಒಂದು ಬಿ ಮಾಡಿ ಇನ್ನು ನಮ್ಗೆ ಏನ್ ಸಿಗ್ಬೇಕಾಗಿರ್ತ ಸವಲತ್ತಿಂದ ವಂಚಿತರನ್ನಾಗಿ ಮಾಡ್ತಾ ಇದಾರೆ ಅನ್ನೋದು ನಮ್ಮ ಉದ್ದೇಶ ಇದೆ.
ಕಾರ್ಯದರ್ಶಿ ಆಗಿದ್ದೆ. ಈ ದಿನದ ಒಂದು ಏನು ನಮ್ಮ ಸಮಾಜದ ಹಿರಿಯರು, ಮುಖಂಡರು ಮತ್ತೆ ತಾವು ಪತ್ರಿಕಾ ವರದಿಯ ಬಂಧುಗಳು ಬಂದಿದ್ದೀರಾ, ತಮಗೆಲ್ಲ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಬಹಳ ಮುಖ್ಯವಾಗಿ ಅಂದ್ರೆ ಎಲ್ಲಾ ವಿಷಯಗಳನ್ನು ನಮ್ಮ ಸ್ನೇಹಿತರುಗಳು ಹೇಳಿದ್ದಾರೆ, ವರದಿ ಬಗ್ಗೆ, ಈ ರಿಸರ್ವೇಶನ್ ಬಗ್ಗೆ, ಆ, ಮತ್ತೆ ಕಾಂತರಾಜ್ ಅವರ ವರದಿ ಬಗ್ಗೆ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಈಗ ನಮ್ಮ ಸಮಾಜದ ಒಂದು ಅಂತಾರಾಷ್ಟ್ರೀಯ ವಧುವರರ ಸಮಾವೇಶ ಏನು ಇಟ್ಕೊಂಡಿದ್ದಾರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಅದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಅಷ್ಟೇನೆ. ನೋಡಿ, ನಾವು ಬಾಂಧ ಬಹಳ ಹಿಂದುಳಿದವರು ಅಂತ ಎಲ್ಲ ಇವತ್ತು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಧುವರರ ಸಮಾವೇಶ ಮಾಡೋದ್ರಿಂದ ನಮಗೆ ಭಾರತದಾದ್ಯಂತ ಒಂದು ಸಂಬಂಧಗಳು ಬೆಳೀತದೆ, ಸಂಘಟನೆ ಆಗ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಇದನ್ನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ನಮ್ಮ ವಂದನೆಗಳು. ಮತ್ತೆ ಇದೇ ರೀತಿ ನಾವು ಅಂತಾರಾಷ್ಟ್ರೀಯ ಅಂತಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ಜನಾಂಗ ನಲವತ್ತೊಂದು ದೇಶದಲ್ಲಿದೆ. ನನ್ನ ಒಂದು ಮಾಹಿತಿ ಪ್ರಕಾರ ನಲವತ್ತೊಂದು ದೇಶದಲ್ಲಿ ನಮ್ಮ ಭಾರತಿ ಭಾರತದ ನಮ್ಮ ಉಪ್ಪಾರ ಜನಾಂಗದವರು ಇದ್ದಾರೆ. ಬೇರೆ ಬೇರೆ ಹೆಸರಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಹೆಸರುಗಳು ಬೇರೆ ಇದೆ. ಇಲ್ಲಿ ಮಾತ್ರ ಉಪ್ಪಾರರು, ಮೇಲ್ಸಕ್ಕರೆಯವರು ಅಂತ ಹೇಳ್ತೀವಿ. ಹಾಗಾಗಿ ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಸಂಘಟನೆ ಮಾಡ್ಲಿಕ್ಕೆ ಒಂದು ಯೋಚನೆ ಇಟ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಒಂದು ಅಭಿವೃದ್ಧಿಗೆ ಎಲ್ಲಾ ರೀತಿಯಲ್ಲಿ ಆ, ಒಂದು ಸಹಕಾರ ಇರ್ಲಿ ಅಂತ ಎಲ್ಲರನ್ನು ಕೇಳಿ ನಮಸ್ಕಾರ ಮಾಡ್ತಾ ಇದ್ದೀನಿ.
ಇರುವ ಸರ್ ಮಾತಾಡಿ.
ನಾನು ಹೇಳೋಣ. ಇಲ್ಲ, ತಡೀರಿ, ಇದು ಇದು ಆಗ್ಬಿಡಿ ಸರ್, ಬನ್ನಿ.